Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ಮುದ್ದೇಬಿಹಾಳ ತಾಲೂಕು ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ಇದರ ಆಡಳಿತ ಮಂಡಳಿಯ 12 ಜನ ನಿರ್ದೇಶಕರು ಸೋಮವಾರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿಯಲ್ಲಿ ಚುನಾವಣಾಧಿಕಾರಿಯೂ ಆಗಿರುವ ವಿಜಯಪುರ ಸಹಕಾರ ಅಭಿವೃದ್ಧಿ ಅಧಿಕಾರಿ ರವೀಂದ್ರ ಆಳೂರ್ ಫಲಿತಾಂಶ ಘೋಷಿಸಿದರು. ಬ ವರ್ಗದ ಮತಕ್ಷೇತ್ರದಲ್ಲಿ ಸಾಮಾನ್ಯ ವರ್ಗದಿಂದ ಗುರುಲಿಂಗಪ್ಪ ಹಡಲಗೇರಿ ಕೊಣ್ಣೂರ್, ಬಸವರಾಜ್ ಬಗಲಿ ತಮದಡ್ಡಿ, ಮಹಿಳಾ ವರ್ಗದಿಂದ ವನಮಾಲಾ ಮೇಟಿ ಹಂದ್ರಾಳ್, ಮಲ್ಲಮ್ಮ ಪಾಟೀಲ್ ಗುಂಡಕರ್ಜಗಿ, ಹಿಂದುಳಿದ ಅ ವರ್ಗದಿಂದ ಮುತ್ತಪ್ಪ ಮುತ್ತಣ್ಣವರ್ ಮಸೂತಿ, ಹಿಂದುಳಿದ ಬ ವರ್ಗದಿಂದ ಮನೋಹರ್ ಮೇಟಿ ಬಸರಕೋಡ್, ಪರಿಶಿಷ್ಟ ಜಾತಿ ವರ್ಗದಿಂದ ಚಿದಾನಂದ ಸೀತಿಮನಿ ಕೋಳೂರ್, ಎಸ್ಟಿ ವರ್ಗದಿಂದ ಗುರಣ್ಣ ಹತ್ತೂರ್ ಕೊಣ್ಣೂರ್, ಅ ವರ್ಗದ ಸಂಘಗಳ ಮತಕ್ಷೇತ್ರದಿಂದ ತಂಗಡಗಿ ಪಿಕೆಪಿಎಸ್ನ ಬಸವರಾಜ್ ಇಸ್ಲಾಂಪುರ್, ಹುಲ್ಲೂರು ಪಿಕೆಪಿಎಸ್ನ ಸುರೇಶ್ ಹಳೆಮನಿ, ಗುಂಡಕನಾಳ್ ಪಿಕೆಪಿಎಸ್ನ ಮಲ್ಲನಗೌಡ ಬಿರಾದಾರ್, ಢವಳಗಿ ಪಿಕೆಪಿಎಸ್ನಿಂದ ನೀಲಕಂಠ ಗೌಡ ಗೌಡರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ವರ್ಗದಿಂದ 16 ನಾಮನಿರ್ದೇಶನರು ಬಂದಿದ್ದು, ಅವಿರೋಧವಾಗಿ ನಾಲ್ಕು ಸ್ಥಾನಗಳು ಆಯ್ಕೆಯಾಗ್ಯಾವ. 12 ನಾಮಪತ್ರಗಳನ್ನು ಹಿಂದಕ್ಕೆ ಪಡೆದಿದ್ದಾರೆ. ಅಲ್ಲಿಂದ ಬ ವರ್ಗದಿಂದ ಬಿಡಿ ಸದಸ್ಯರಿಂದ 26 ನಾಮಿನೇಷನ್ ಬಂದಿದ್ದೆವು. ಎಂಟು ಮಂದಿ ಅವಿರೋಧ ಆಯ್ಕೆಯಾಗಿದ್ದಾರೆ. 18 ಮಂದಿ ತಮ್ಮ ನಾಮಪತ್ರಗಳು ಹಿಂದಕ್ಕೆ ಪಡೆದರು.
ಎಷ್ಟು ವರ್ಷದ ಅವಧಿ ಇದೆ ಸರ್?
5 ವರ್ಷ ಇದೆ ಸರ್. 2025ರಿಂದ ಮುಂದಿನ 5 ವರ್ಷ.
ಅ ವರ್ಗದಿಂದ 16 ಜನ ನಾಮಪತ್ರ ಸಲ್ಲಿಸಿದವರ ಪೈಕಿ 12 ಜನ ನಾಮಪತ್ರ ವಾಪಸ್ ಪಡೆದುಕೊಂಡರೆ, ಬ ವರ್ಗದಿಂದ 26 ಜನರಲ್ಲಿ 18 ಜನ ತಮ್ಮ ನಾಮಪತ್ರ ವಾಪಸ್ ಪಡೆದುಕೊಂಡರು ಎಂದು ಚುನಾವಣಾಧಿಕಾರಿಗಳು ಮಾಹಿತಿ ನೀಡಿದರು. ನೂತನವಾಗಿ ಆಯ್ಕೆಯಾದ ನಿರ್ದೇಶಕರನ್ನ ಅಭಿನಂದಿಸಿ ಮಾತನಾಡಿದ ಶಾಸಕ ಸಿಎಸ್ ನಾಡಗೌಡ ಅವರು, ನನ್ನ ರಾಜಕೀಯ ಜೀವನ ಆರಂಭವಾಗಿದ್ದೇ ಟಿಎಪಿಸಿಎಂಎಸ್ನಿಂದ. ಹಿರಿಯರು ಚುನಾವಣಾ ಕಣದಲ್ಲಿ ನನ್ನನ್ನು ಉಳಿಸಿ ಬೆಳೆಸಿದ್ದರಿಂದ ಜನಸೇವೆಗೆ ಮುಂದಾಗಿದ್ದೇನೆ. ಇದು ಕೃಷಿಕರ ಕ್ಷೇತ್ರವಾಗಿದ್ದು, ಇಲ್ಲಿ ಆ ಪಕ್ಷ ಈ ಪಕ್ಷ ಎಂದು ರಾಜಕಾರಣ ಮಾಡುವುದಿಲ್ಲ. ಬಿಜೆಪಿಯ ಪ್ರಭುಗೌಡ ದೇಸಾಯಿ, ಆರ್ಎಸ್ ಪಾಟೀಲ್ ಕೂಚಬಾಳ ಅವರ ಪಾತ್ರವೂ ಅವಿರೋಧ ಆಯ್ಕೆಯಲ್ಲಿ ಇದೆ. ಟಿಎಪಿಸಿಎಂಎಸ್ನಲ್ಲಿರುವುದು ಈಗ ಪಕ್ಕಾ ಕಾಂಗ್ರೆಸ್. ಕಾಂಗ್ರೆಸ್ ಎಂದರೆ ಎಲ್ಲ ಜಾತಿ, ಜನಾಂಗ, ಪಕ್ಷದವರನ್ನ ಜೊತೆಗೂಡಿ ಕರೆದುಕೊಂಡು ಹೋಗುವುದಾಗಿದೆ ಎಂದು ತಿಳಿಸಿದರು.
ಕ್ಷೇತ್ರಗಳಲ್ಲಿ ಚುನಾಯಿತ ಆಗ್ತಕ್ಕಂಥವರು ಯಾವುದೇ ಪಕ್ಷಕ್ಕೆ ಗುರುತಿಸ್ಕೊಳ್ಳೋದಿಲ್ಲ. ನಮ್ಮ ಸಹಕಾರವನ್ನು ನಾಯಕರುಗಳು ಕೆಲವರು ಕೋರಿದರು. ನಮ್ಮ ಅಧ್ಯಕ್ಷರು ಗುರು ತಾರ್ನಾಳ್ ಅವರು ಮತ್ತು ನಮ್ಮ DCC ಬ್ಯಾಂಕಿನ ಸದಸ್ಯರು BS ಪಾಟೀಲರು ಮತ್ತು ಅನೇಕ ಸ್ನೇಹಿತರು, DTC ಸಂಘು ಅವರಾಗಿರ್ಬೋದು, ಹಿಂಗೆ ಹತ್ತು ಹಲವಾರು, BK Biradar ನಮ್ಮ PLD ಬ್ಯಾಂಕಿನ ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಸೇರಿಕೊಂಡು ಮತ್ತು ಒಟ್ಟಾರೆ ಈ ಚುನಾವಣೆ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥದ್ದಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥದ್ದು ಒಂದು ಆಲೋಚನೆ ಇತ್ತು. ಎಲ್ಲರೂ ಸಹಕರಿಸಿದ್ದಾರೆ. ಇವರು ಅವರು ಅನ್ನೋದನ್ನೇ ಹೇಳ್ತೇನೆ, ಎಲ್ಲರೂ ಸಹಕಾರ ನೀಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಸಹಕಾರವನ್ನು ನೀಡಿದ್ದಾರೆ. ಮೊದಲಿನ ಅಧ್ಯಕ್ಷರಾದಂಥ ಮನೋಹರ್ ಮೇಟಿ ಆಗಿರ್ಬೋದು, ಅದೇ ರೀತಿಯಾದಂತಹ ನಮ್ಮ ಮುತ್ತಣ್ಣ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಅವಿರೋಧ ಆಯ್ಕೆಗೆ ಎಲ್ಲರೂ ಬೆಂಬಲವನ್ನು ಕೊಟ್ಟಂಥವ್ರೆ. ಹೀಗಾಗಿ ಇವತ್ತಿನ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಮತ್ತು TAPCMS ನನ್ನ ರಾಜಕೀಯ ಜೀವನ ಪ್ರಾರಂಭ ಆದಂಥದ್ದು. ನನ್ನ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದಂಥದ್ದು ಕವಡಿಮಟ್ಟಿ ವಕೀಲರು, SS Patil Kavadimatti ವಕೀಲರು, ಬಾವರ್ ದೇಸಾಯರು, ಆ ನಂತರ ಮುಕಾಶಿಯವರು, ನಮ್ಮ ಜಟ್ಟೆಪ್ಪ ಕೆಸಾಪುರ್ ಅಂತ ಇದ್ದರು ಅವರು. ಆಗ ದೇಶಮುಖರು ಮತ್ತು ಕವಡಿಮಟ್ಟಿ ವಕೀಲರು ಎಲ್ಲರೂ ಏನು ಹೇಳ್ತಿದ್ರು ಅಂದರೆ, ಈ ತಾಲೂಕದಲ್ಲಿ ಎರಡು ಕಣ್ಣಿದ್ದಂತೆ ಅನ್ನುವಂಥ ಮಾತಿತ್ತು. ಅವರು ನಮ್ಮನ್ನೆಲ್ಲರನ್ನೂ ಕೂಡ ಅವಾಗ ಆ ಸಂದರ್ಭದಲ್ಲಿ ಕೂಡ ಆದಷ್ಟು ಚುನಾವಣೆ ಅವಿರೋಧವಾಗಿ ಆಯ್ಕೆ ಮಾಡುವಂಥದ್ದಕ್ಕೆ ಪ್ರಯತ್ನ ಆಯಿತು. ಒಂದೆರಡು ಸೆಕ್ಟರ್ನಲ್ಲಿ ಮಾತ್ರ ಚುನಾವಣೆ ಆಯಿತು. ಉಳಿದು ಎಲ್ಲ ಹೆಚ್ಚು ಕಡಿಮೆ ಅವಿರೋಧಂತೆ ಅನ್ಬೋದು. ಚುನಾವಣೆ ಆಯಿತು ಆದರೆ ಹೆಚ್ಚು ಕಡಿಮೆ ಎಲ್ಲ ಪೆನಲ್ನಲ್ಲಿ ಅವ್ರ ಪೆನಲ್ಲು ಇವ್ರ ಪೆನಲ್ ಅನ್ನೋ ಪ್ರಶ್ನೆ ಏನಿಲ್ಲ. ಹೀಗಾಗಿ ನನ್ನ ರಾಜಕೀಯ ಜೀವನ ಅವತ್ತು ಪ್ರಾರಂಭ ಆಯಿತು. ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಬೇಕು ಅನ್ನುವಂಥ ನನ್ನ ಆಸೆ. ಮಧ್ಯೆ ಸ್ವಲ್ಪ ದಿವಸ ಇದರಿಂದ ದೂರ ಉಳಿದಿದ್ದೆ, ಈ ಸಂಸ್ಥೆಯಿಂದ ದೂರ ಉಳಿದಿದ್ದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಸಂಸ್ಥೆ ಸ್ವಲ್ಪ ಇನ್ನೂ ನಾವು ಹೆಚ್ಚು ಬೆಳೆಸ್ಬೋದಾಗಿತ್ತಲ್ಲ, ಎಲ್ಲರೂ ಒಟ್ಟುಗೂಡಿ ಪ್ರಯತ್ನ ಮಾಡಿದರೆ ಈ ಸಂಸ್ಥೆಯ ಬೆಳವಣಿಗೆಗೆ ಸಾಧ್ಯ ಇತ್ತಲ್ಲ ಅನ್ನುವಂಥ ಕೊರಗು ನನ್ನ ಮನಸ್ಸಿನಲ್ಲಿತ್ತು. ದೇವರ ದಯದಿಂದ ಎಲ್ಲರೂ ಸಹಕರಿಸಿದ್ದಾರೆ. ಈ ತಾಲೂಕಿನ ಎಲ್ಲ ನಾಯಕರುಗಳು ಎಲ್ಲ ಸೇರ್ಕೊಂಡು, ನಮ್ಮ ಹಡಲಗೇರಿ ಬಸವನಗೌಡರು ಇದ್ದಾರೆ, ಇಲ್ಲ ಅಸ್ಕಿ ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಎಲ್ಲರ ಹೆಸರು ತಗೊಳ್ಳಿಕ್ಕಾಗಲಿಕ್ಕಿಲ್ಲ. ನಮ್ಮ ಲಿಂಗದಳ್ಳಿ ನಮ್ಮ ಬಸವನಗೌಡರಿದ್ದಾರೆ, ಒಟ್ಟಾರೆ ಸಾಯಿಬ್ಗೌಡ್ರಿದ್ದಾರೆ, ಆಮೇಲೆ ನಮ್ಮ ಸಂತೋಷ್ ಇದ್ದಾರೆ. ಎಲ್ಲರೂ ಒಟ್ಟಾರೆ ಎಲ್ಲರ ಅಭಿಪ್ರಾಯ ಏನಪ್ಪ ಅಂತಂದರೆ, ಕಟ್ಟಿ ಬೆಳೆಸೋಣ ಈ ಸಂಸ್ಥೆ. ಇದು ರೈತರಿಗೆ ಮೂಲಭೂತವಾಗಿರ್ತಕ್ಕಂಥ ಅನುಕೂಲ ಆಗುವಂಥ ಒಂದು ಸಂಸ್ಥೆ. ಈ ಸಂಸ್ಥೆಯನ್ನು ನಾವು ಬೆಳವಣಿಗೆಗೆ ಪ್ರಯತ್ನ ಮಾಡಿದರೆ ರೈತರಿಗೆ ನೇರವಾಗಿ ಅನುಕೂಲ ಆಗ್ತಕ್ಕಂಥ ಒಂದು ಸಂಸ್ಥೆ ಇದು.
ಆ ಹಿನ್ನೆಲೆಯಲ್ಲಿ ನಾನು ಎಲ್ಲರಿಗೂ ಇವತ್ತು ಅಭಿನಂದಿಸ್ತೇನೆ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಮತ್ತು ಅವರೆಲ್ಲ ಆಯ್ಕೆಯಾದಂಥ ಸದಸ್ಯರುಗಳಿಗೆ ಕೂಡ ನಾನು ಶುಭಾಶಯಗಳನ್ನು ಅರ್ಪಿಸ್ತೇನೆ, ಅಭಿನಂದಿಸ್ತೇನೆ, ಶುಭಾಶಯಗಳನ್ನು ಅರ್ಪಿಸ್ತೇನೆ. ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಪ್ರಾಮಾಣಿಕತೆಯಿಂದ ಇದನ್ನು ಬೆಳೆಸುವಂಥ ಪ್ರಯತ್ನ ನಿಮ್ಮೆಲ್ಲರಲ್ಲೇ ಆಗಲಿ. ಯಾರಿಗೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ಭಾಳ ಮುಖ್ಯ ಅಲ್ಲ. ಅವಕಾಶ ಸಿಕ್ಕಾಗ ಅದರ ಸದುಪಯೋಗ ಮಾಡಿಕೊಂಡು ಆ ಸಂಸ್ಥೆಯನ್ನೇ ಬೆಳೆಸ್ತಕ್ಕಂಥದ್ದನ್ನು ನಮ್ಮ ಮನಸ್ಸಿನಲ್ಲಿ ಇರುವಂಥದ್ದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದಕ್ಕೆ ಈ ಸಮಸ್ತ ತಾಲೂಕಿನ ಜನರಿಗೆ ಮತ್ತು ವಿಶೇಷವಾಗಿ ನಾಯಕರುಗಳಿಗೆ, ಪಕ್ಷಾತೀತವಾಗಿ ನಾಯಕರುಗಳಿಗೆ, ಅದು BJP ಪಕ್ಷದ ನಾಯಕರಾದಂಥವರು ಇರ್ಬೋದು, ಅದು ಪ್ರಭು ದೇಸಾಯಿ ಇರ್ಬೋದು, RS Patil ಇರ್ಬೋದು, ಮತ್ತವ್ರು ಯಾರಾಗಿರ್ಬೋದು, ಎಲ್ಲರ ಸಹಕಾರದಿಂದ ಇವತ್ತಿದು ಯಶಸ್ವಿಗೊಂಡಿದೆ. ಹೀಗಾಗಿ
ಅದೇ ಪಾರ್ಟಿಯಿಂದ ಗುರುತಿಸ್ಕೊಳ್ಳೋ ಹಂಗಿಲ್ಲ. ಇದು ಈಗ ಆಯ್ಕೆ ಆಗಿರೋರು ಯಾರು?
ಒಳಗಡೆ we cannot, ನಮ್ಮ ಪಾರ್ಟಿ ಅಂತ.
ಭಾಗಶಃ ಕಾಂಗ್ರೆಸ್ ಪಕ್ಷದವರೇ ಜಾಸ್ತಿ ಗುರುತಿಸ್ಕೊ ಬೆಂಬಲಿಗರೇ ಅದಾರ ಅಂತ ಹಾಗಾಗಿ ನಾವು
ನಾ ಹೇಳಿ. ಇದು ನಿಜವಾದ ಕಾಂಗ್ರೆಸ್ಸಿಗೆ, ನಿಜವಾದ ಕಾಂಗ್ರೆಸ್ ಅಂದ್ರೆ ಏನು? ಎಲ್ಲರನ್ನೂ ಸೇರಿಸ್ಕೊಂಡು ಜೀವನ ಮಾಡೋದೇ ಕಾಂಗ್ರೆಸ್. ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲ ಸಮಾಜ, ಎಲ್ಲ ಪಕ್ಷದವ್ರನ್ನ ಒಟ್ಟುಗೂಡಿಸ್ಕೊಂಡೇ ನಡೆಸ್ಕೊಂಡು ಹೋಗಿ ಅಭಿವೃದ್ಧಿ ಕಡೆ ಸಾಗೋದೇ ಕಾಂಗ್ರೆಸ್. ನಾ ವೈಯಕ್ತಿಕವಾಗಿ ಇದಕ್ಕೆ ಕಾಂಗ್ರೆಸ್ ಅಂತೀನಿ ನಾನು, ಪಕ್ಷಕ್ಕೆ ಕಾಂಗ್ರೆಸ್ ಅಲ್ಲ, ಇದಕ್ಕೆ ನಿಜವಾದ ಕಾಂಗ್ರೆಸ್. ಗೊತ್ತಾಯ್ತಿಲ್ಲ? ಇದು ಬಹಳ ಮುಖ್ಯ ಅರ್ಥ ಅದ. ಸಹಕಾರದಲ್ಲಿ ರಾಜಕಾರಣ ಇರಬಾರ್ದು. ಸಹಕಾರಿ ಕ್ಷೇತ್ರಗಳಲ್ಲಿ ರಾಜಕೀಯ ಪಕ್ಷದ ಜೊತೆ ಇರ್ತಾರೆ, ಇವರು ನಮ್ಮ ಪಕ್ಷದ ಜೊತೆ ಗುರುತಿಸ್ಕೊಂಡಿರ್ತಾರೆ, ಗುರುತಿಸ್ಕೊಳ್ಳಾರ್ದವ್ರು ಇರ್ತಾರೆ. ನಾವು ಅವರಿಗೂ ಮನಸ್ಸಿಗೆ ನೋವು ಮಾಡ್ತಕ್ಕಂಥದ್ದಿಲ್ಲ. ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಲ್ಲ, ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಎಲ್ಲರೂ ಸೇರಿ ಇದನ್ನು ಕಟ್ಟೋಣ ಅಷ್ಟೇ, ಮತ್ತೊಂದೇನು ಉದ್ದೇಶ. ಹಾಂ.
ಶಾಸಕ CS Nadagouda ಅವರು ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ತಮ್ಮ ಬೆಂಬಲಿಗರನ್ನ ಕೂರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮುಂಚೆ ಮಾಜಿ ಅಧ್ಯಕ್ಷ ಎಂಎಸ್ ಮೇಟಿಯವರ ಹಿಡಿತದಲ್ಲಿದ್ದ ಟಿಎಪಿಸಿಎಂಎಸ್ ಆಡಳಿತದ ಅಧ್ಯಕ್ಷ ಸ್ಥಾನದ ಚುಕ್ಕಾಣಿ ಈ ಬಾರಿ ಯಾರ ಪಾಲಾಗಲಿದೆ ಎಂಬುದು ತೀವ್ರ ಕುತೂಹಲ ಮೂಡಿಸಿದೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ, ಸುರೇಶ್ ಗೌಡ ಪಾಟೀಲ್ ಇಂಗಳಗೇರಿ, ಶ್ರೀಶೈಲ ಮರೋಳ್, ರಾಜುಗೌಡ ಕೊಂಗಿ, ಸಂತೋಷ್ ಚವ್ಹಾಣ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿಎಸ್ ಪಾಟೀಲ್, ಬಾಪುಗೌಡ ಪೀರಾಪುರ್, ಅಪ್ಪುಗೌಡ ನಾಡಗೌಡ ಸೇರಿದಂತೆ ಹಲವರು ಇದ್ದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆ ಅಧಿಕಾರಿ ಸಂತೋಷ್ ಇಲಕಲ್, ಟಿಎಪಿಸಿಎಂಎಸ್ ಸಹಾಯಕ ವ್ಯವಸ್ಥಾಪಕ ಗುರುರಾಜ್ ಕೋನರೆಡ್ಡಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.